ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಮಾಧ್ಯಮಗೋಷ್ಠಿ. ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಗ್ರಾಮದ ಮಲ್ಲಯ್ಯನ ಗುಡಿಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಅವರು, ಬರ್ಮಾ ದೇಶದಿಂದ ತೊಗರಿ ಆಮದು ಮಾಡಿಕೊಂಡ ರೈತರನ್ನ ಹಾಳು ಮಾಡ್ತಾ ಇರುವ ಕೇಂದ್ರ ಸರ್ಕಾರದ ರೈತ ವಿರೋಧಿ ಧೋರಣೆಗೆ ಅಖಂಡ ಕರ್ನಾಟಕ ರೈತ ಸಂಘದ ಖಂಡನೆ. ಭಾರತದಲ್ಲಿಯೇ ಸಾಕಷ್ಟು ರೈತರು ತೊಗರಿ ಬೆಳೆಯನ್ನು ಬೆಳೀತಿದ್ದಾರೆ. ವಿಶೇಷವಾಗಿ ಕರ್ನಾಟಕದ ಕಲಬುರಗಿ, ವಿಜಯಪುರ ಜಿಲ್ಲೆಯಲ್ಲಿ ಹೆಚ್ಚಿನ ತೊಗರಿಯನ್ನ ಬೆಳೆದಿದ್ದಾರೆ. ನಮ್ಮ ರೈತರು ಬೆಳೆದ ತೊಗರಿಯನ್ನ ಕೇಂದ್ರ ಸರ್ಕಾರ ಯೋಗ್ಯ ಮಾರುಕಟ್ಟೆ ದರ ನಿಗದಿಪಡಿಸಿ ರೈತರಿಂದ ಖರೀದಿಸಿ ರೈತರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವುದನ್ನ ಬಿಟ್ಟು ವಿದೇಶದಿಂದ ಅಂದ್ರೆ ಬರ್ಮಾ ದೇಶದಿಂದ ತೊಗರಿ ಆಮದು ಮಾಡಿಕೊಂಡು ನಮ್ಮ ದೇಶದ ರೈತರನ್ನ ಕೇಂದ್ರ ಸರ್ಕಾರ ಮೂಲೆ ಗುಂಪು ಮಾಡಲು ಹೊರಟಿದೆ. ಇದು ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಯಾಗಿದೆ ಅಂತ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿಯವರು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಮಂಗಳವಾರ ಹೂವಿನ ಹಿಪ್ಪರಗಿಯಲ್ಲಿ ನಡೆದಂಥ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ತೊಗರಿ ಕಟಾವು ಮಾಡಿ ರಾಶಿ ಮಾಡುವ ಮುಂಚೆ ಪ್ರತಿ ಕ್ವಿಂಟಾಲ್ ತೊಗರಿಗೆ ಹನ್ನೆರಡು ಸಾವಿರ ರೂಪಾಯಿಗಳವರೆಗೂ ಮಾರುಕಟ್ಟೆ ದರ ಇತ್ತು. ಇನ್ನೇನು ರೈತರು ತೊಗರಿ ರಾಶಿ ಮಾಡಿ ಮಾರುಕಟ್ಟೆಗೆ ಸಾಗಿಸ್ಟು ಸಾಗಿಸುವಷ್ಟರಲ್ಲಿ ದಿಢೀರ್ನೆ ಬೆಲೆ ಇಳಿಸಿ ಕೇವಲ ಏಳು ಸಾವಿರದ ಐದುನೂರ ಐವತ್ತು ರೂಪಾಯಿಗಳಿಗೆ ಮಾರುಕಟ್ಟೆ ನಿಗದಿ ಮಾಡುವ ಮೂಲಕ ದೇಶದ ರೈತರನ್ನ ಸಾಲದ ಸುಳಿಯಲ್ಲಿ ಸಿಲುಕುವಂತೆ ಮಾಡಿದೆ. ತೊಗರಿ ಹಂಗಾಮು ಇಲ್ಲದೆ ಇದ್ದಾಗ ರೈತರ ಬಳಿ ತೊಗರಿಯೇ ಇಲ್ಲದ ಸಂದರ್ಭದಲ್ಲಿ ದರ ಹೆಚ್ಚಿಸಿದ್ರೆ ರೈತರಿಗೆ ಇದರಿಂದ ಏನು ಪ್ರಯೋಜನ ಆಗುತ್ತೆ? ರೈತರು ಕೇವಲ ರೈ ಕೇವಲ ರೈತರನ್ನ ವಂಚಿಸುವ ತಂತ್ರಗಾರಿಕೆ ಕೇಂದ್ರ ಸರ್ಕಾರ ಅನುಸರಿಸ್ತಾ ಇದೆ. ಎಲ್ಲ ರಾಜಕೀಯ ಪಕ್ಷದವರು ಅಧಿಕಾರದಲ್ಲಿದ್ದಾಗ ಮಾತೆತ್ತಿದ್ರೆ ನಾವು ರೈತರ ಮಕ್ಕಳು, ನಾವು ರೈತರ ಪರವಾಗಿದ್ದೇವೆ ಅಂತ ಬೊಗಳೆ ಬಿಡುತ್ತಾ, ರೈತ ಈ ದೇಶದ ಬೆನ್ನೆಲುಬು, ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೇವೆ ಅಂತ ಕೇವಲ ಸಭೆಯಲ್ಲಿ ಭಾಷಣ ಮಾಡ್ತಾರೆ ಹೊರತು ಆದರೆ ವಾಸ್ತವ ಸ್ಥಿತಿಯನ್ನ ಅರಿತು ರೈತರಿಗೆ ಯಾವ ಅನುಕೂಲವನ್ನು ಮಾಡಿಕೊಟ್ಟಿಲ್ಲ. ಈ ದೇಶದ ಯಾವ ರಾಜಕೀಯ ಪಕ್ಷದವರಿಗೂ ರೈತರ ಮೇಲೆ ನೈಜ ಕಳಕಳಿ ಇಲ್ಲ. ಪ್ರತಿಯೊಂದು ವಿಷಯದಲ್ಲೂ ಕೂಡ ರೈತರಿಗೆ ಮೋಸ ಮಾಡ್ತಿದ್ದಾರೆ. ಇನ್ನಾದರೂ ರೈತರು ಇಂಥವರಿಂದ ಆಗುವ ಮೋಸ ವಂಚನೆಯಿಂದ ಎಚ್ಚೆತ್ಕೊಳ್ಬೇಕು. ಮುಂಬರುವ ದಿನಗಳಲ್ಲಿ ಇಂತಹ ರೈತ ವಿರೋಧಿ ಪಕ್ಷಗಳಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗಲಾದರೂ ಕೇಂದ್ರ ಸರ್ಕಾರ ರೈತರ ಸಂಕಷ್ಟವನ್ನು ಅರಿತುಕೊಂಡು ಬೆಳೆದ ತೊಗರಿಗೆ ಪ್ರತಿ ಕ್ವಿಂಟಾಲ್ಗೆ ಹನ್ನೆರಡು ಸಾವಿರ ರೂಪಾಯಿಗಳಂತೆ ನಿಗದಿಪಡಿಸಬೇಕು ಅಂತ ಒತ್ತಾಯಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ಬಸವನ ಬಾಗೇವಾಡಿ.
ನೋಡಿದ್ರೆ ತೊಗರಿ ಮೊದಲ ಪ್ರತಿ ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರ ರೂಪಾಯಿ ಇತ್ತು. ಅಂದ್ರೆ ಸುಮಾರು ಆರು ಏಳು ತಿಂಗಳಿಂದ.
ಯಾವ ಸೀಸನಲ್ಲಿ ಯಾವ ಬೆಳೆಗಳ ಬೆಳೆಗಳು ಬರ್ತಾವು, ಯಾವ ಸಂದರ್ಭದಲ್ಲಿ ಎಷ್ಟು ರೇಟ್ ಫಿಕ್ಸ್ ಮಾಡ್ಬೇಕನ್ನೋದು ಕನಿಷ್ಠ ಜ್ಞಾನ ಇಲ್ಲ ಇವರಿಗೆ ಕೇಂದ್ರ ಸರ್ಕಾರಕ್ಕೆ. ಏಳೆಂಟು ತಿಂಗಳಿಂದ ಹನ್ನೆರಡು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಮಾಡಿದ್ರು ಅಷ್ಟೇ, ಇಪ್ಪತ್ತೈದು ಸಾವಿರ ತೊಗರಿನೇ ರೈತರ ಬಳಿ ಇರಂಗಿಲ್ಲ, ಸೀಸನ್ ಇರಂಗಿಲ್ಲ. ಅವಾಗ ಎಷ್ಟು ಮಾಡಿದ್ರಿ ರೈತರ ಬಳಿ ತೊಗರಿ ಇರ್ತದೆ, ಕೊಡೋಕ್ಕಾಕೈತಿ? ಇದು ಸುಮ್ಮನೆ ಮೂಗಿ ತುಪ್ಪ ಒರೆಸೋಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾಯಿದೆ. ಅವಾಗಿರ್ತಕ್ಕಂಥ ಹನ್ನೆರಡು ಸಾವಿರ ಈಗ ಯಾಕಿಲ್ಲ ಅಂದ್ರೆ ರೈತರು ಇವತ್ತು ರಾಶಿ ಮಾಡ್ತಾ ಇದ್ದಾರೆ, ತೊಗರಿ ಇವತ್ತು ಮಾರುಕಟ್ಟೆ ಬರ್ತದ. ಈ ಸದ್ಯ ಹೆಚ್ಚಿಗಿದ್ರೆ ನಾವು ಸರ್ಕಾರಕ್ಕೆ ಇದು ಬರ್ಡನ್ ಆಕೈತಿ, ಹೆಚ್ಚುವರಿ ಹಣ ತಿಕ್ಕೊಂಡು ಹೇಳಿ ಈಗ ದಿಢೀರ್ನೆ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಪ್ರತಿ ಕ್ವಿಂಟಲ್ ತೊಗರಿಗೆ ದರ ನಿಗದಿ ಮಾಡಿರೋದು ಇದು ಸಂಪೂರ್ಣ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಯಾರ ಒಂದು ಸಲಹೆ ತಗೊಂಡು ಇವ್ರು ಈ ರೀತಿ ನಿರ್ಧಾರ ತಗೋತಾರೆ ಸರ್ಕಾರ ಒಂದು ನಮಗೊಂಥರ ವಿಚಿತ್ರ ಅನ್ನಿಸ್ತದೆ. ಯಾಕಿದು ಈ ರೀತಿ ಯಾರು ಸಲಹೆ ಕೊಡ್ತಾರೆ ಇವರಿಗೆ? ಅವಾಗ ಯಾಕೆ ಹನ್ನೆರಡು ಸಾವಿರ ಮಾಡಿದ್ರಿ, ಈಗ ಯಾಕೆ ಏಳು ಸಾವಿರದ ಐನೂರ ಐವತ್ತು ಮಾಡ್ತೀರಿ? ಯಾವೊಬ್ಬ ವ್ಯಕ್ತಿಗೆ ಹೊಟ್ಟೆ ಹಸ್ತಿರ್ತದೋ ಆವ ಸಂದರ್ಭದಲ್ಲಿ ಊಟ ಕೊಟ್ಟರು ಊಟ ಹೋಕ್ಕೈತಿ, ಹೊಟ್ಟೆ ತುಂಬಿದ ನಂತರ ನೀವು ಅಮೃತ ಕೊಟ್ಟರು ಅದು ಉಣ್ಣಕ್ಕಾಗಂಗಿಲ್ಲ. ಹಂಗೆ ರೈತರ ಮೇಲೆ ಬೆಳೆ ಇದ್ದಾಗ ದರ ಹೆಚ್ಚಿಗೆ ಮಾಡಬೇಕೇ ವನ ವಿನ ಯಾವುದೋ ಒಂದು ರೂಪ ಒಂದು ಕಾಲ ಸಹಿತ ರೈತರಲ್ಲಿ ಇರದ ಸಂದರ್ಭದಲ್ಲಿ ಇವತ್ತು ನೀವು ಹನ್ನೆರಡು ಸಾವಿರ ಮಾಡಿದೆ, ಹದಿನೈದು ಸಾವಿರ ಮಾಡಿದೆ ಅಂದ್ರೆ ಇದು ಅರ್ಥ ಏನು? ಅಂದ್ರೆ ಅವಾಗೂ ಕೂಡ ನಾವು ಹೇಳ್ಕೊಳಿಕ್ಕಿವ್ರಿ ಅಷ್ಟೇ. ಇದು ಏನು ನಾವು ಇಷ್ಟು ಪ್ರತಿ ಕ್ವಿಂಟಲ್ ಇಷ್ಟು ನಾವು ಮಾಡಿದ್ದೇವೆ, ರೈತರು ಉದ್ಧಾರ ಆಗಿಬಿಟ್ರು ಅಂತ ತಿಳ್ಕೊಂಡು ಸುಮ್ಮನೆ ಬೊಂಬಡ ಹೊಡ್ಕೊಂತ ಕೆಲಸ ಇದು ಸರ್ಕಾರಗಳು ಮಾಡ್ತಕ್ಕಂಥದ್ದು. ಯಾವ ರೈತ ಉದ್ಧಾರ ಆಗ್ಯದನ್ನ ಹೇಳ್ರಿ. ನೀವು ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಬೆಲೆಗೆ ಅವರು ತೊಗರಿ ಇರ್ಬೋದು, ಇವತ್ತು ಸೂರ್ಯಕಾಂತಿ ಇರ್ಬೋದು, ಇನ್ನಿತರ ಬೆಳೆ ಮಾರಾಟ ಮಾಡಿ ಯಾವ ರೈತ ಸಾಲದಿಂದ ಮುಕ್ತರಾಗಿ ಅಂತಕ್ಕಂಥ ಸರ್ಕಾರ ಸ್ಪಷ್ಟಪಡಿಸಲಿ.
ಅದೇ ಸರ್ಕಾರದ ಬೆಲೆ ಇರ್ಬೋದು, ಇವತ್ತು ವೈನ್ ವೈನ್ ರೇಟ್ ಇರ್ಬೋದು, ಕ ಬೆಲ್ಲದ ರೇಟ್ ಇರ್ಬೋದು, ಸಕ್ಕರೆ ರೇಟ್ ಇರ್ಬೋದು, ಯಾವುದಿದ್ರೂ ಒಂದು ಫಿಕ್ಸ್ ರೇಟ್ ಅದ. ಈ ರೈತರ ಬೆಳೆಗೆ ಯಾಕೆ ಫಿಕ್ಸ್ ರೇಟ್ ಇಲ್ಲ? ರೈತರು ಒಮ್ಮೆ ಹನ್ನೆರಡು ಸಾವಿರ ರೇಟ್ ಇರ್ತದೆ, ಒಮ್ಮೆ ಒಂದು ಐದು ಸಾವಿರ ಕಮ್ಮಿ ಆಗ್ತದೆ ಕ್ವಿಂಟಲ್ಗೆ. ಇದ್ರ ಅರ್ಥ ಏನು? ಇದು ಎಲ್ಲಿ ಹೋಗ್ತದೆ ನಡ್ಬಾರ್ಕಿನ ಲಾಭ? ಸರ್ಕಾರಕ್ಕೆ ಹೋಗ್ತದೋ ಏನು ಎಲ್ಲ ಶಾಸಕರಿಗೆ ಹೋಗ್ತದೋ ಮಿನಿಸ್ಟ್ರಿಗೆ ಹೋಗ್ತದೋ ಗೊತ್ತಿಲ್ಲ. ಇದು ರೈತರ ಮಾತು ಹೊಟ್ಟೆ ಹೊಡೆದು ಯಾರೋ ಬದುಕ್ತಂಥ ಕೆಲಸ ಹಿನ್ನೆಲೆಯಾಗಿ ಮಾಡ್ತಾ ಇದ್ದಾರೆ. ಅದು ಆಗಬಾರ್ದು. ರೈತರಿಗೆ ಒಳ್ಳೆ ಬೆಂಬಲ ಬೆಲೆ ಸಿಗಬೇಕು ಅಂತಕ್ಕಂಥ ಮಾತು. ಒಂದು ವೇಳೆ ಇದು ಬೆಂಬಲ ಬೆಲೆ ಸಿಗ್ಲಿಕ್ಕಂದ್ರೆ ನಾವು ಎಲ್ಲ ರೈತರನ್ನ ಒಗ್ಗೂಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ನೀರು ಸರಿಯಾಗಿ ಹರಿಸ್ಲಿಲ್ಲ ಅಂದ್ರೆ ಆಲ್ಮಟ್ಟಿ ನೀರಾವರಿ ಆಫೀಸನ್ನು ಮುತ್ತಿಗೆ ಹಾಕಂಥ ಕೆಲಸ ಮಾಡ್ತೇವೆ. ಯಾಕಂದ್ರೆ ಈ ಈ ಇದನ್ನು ಹೇಳಬಾರ್ದು, ನಿಮ್ಗೆ ಅಲಾಟ್ಮೆಂಟ್ ಇಲ್ಲ, ನಿಮ್ಮ ನಮ್ಮ ಜಿಲ್ಲೆಯಲ್ಲಿ ಇದ್ಕೊಂಡು ನಮಗೆ ಅಲಾಟ್ಮೆಂಟ್ ಇಲ್ಲ, ನಮಗೆ ನೀರು ಕೊಡಲ್ಲ ಅಂದ್ರೆ ಇದು ಯಾವ ನ್ಯಾಯ? ಇದನ್ನು ದಯವಿಟ್ಟು ಪರಿಗಣಿಸಬೇಕು. ಪತ್ರಿಕಾ ಮಾಧ್ಯಮ ಮುಖಾಂತರ, ಬಂಧುಗಳ ಮುಖಾಂತರ ಈ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ಈ ರೈತರಿಗೆ ನೀಡ್ತಕ್ಕಂಥ ನೀರು ನೇ ಹರಿದು ಹೋಗುತ್ತಂಥ ನೀರನ್ನು ಹೊಲಗಳ ಮುಖಾಂತರ ಹರಿದು ಹರಿಸ್ರಿ, ಅದು ಕಾಲುವೆಗಳ ಮುಖಾಂತರ ಹರಿಸ್ರಿ, ಹಳ್ಳಕೊಳ್ಳಗಳ ಮುಖಾಂತರ ಹರಿಸ್ರಿ, ಬಾವಿ ಬೋರ್ಗಳ ಮುಖಾಂತರ ಹರಿಸ್ರಿ. ಅಂದ್ರೆ ಇಲ್ಲಿ ನೀರಾವರಿ ವ್ಯವಸ್ಥೆ ಚಲೋ ಆಗ್ತದೆ. ಇಲ್ಲಿಲ್ಲಂದ್ರೆ ನಾವು ಬೇಸಿಗೆಯಲ್ಲಿ ಮತ್ತಿಷ್ಟು ನೀರಿನ ಹಾಹಾಕಾರ ಈ ಜಿಲ್ಲೆಯಲ್ಲಿ ಆಗ್ತದೆ. ಯಾಕಂದ್ರೆ ಬರಗಾಲ ಪೀಡಿತ ಜಿಲ್ಲೆ. ಅದಕ್ಕಾಗಿ ದಯವಿಟ್ಟು ಈ ಪತ್ರಿಕೆ ಮುಖಾಂತರ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ಅಧಿಕಾರಿಗಳು ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು. ಈ ನೀರನ್ನು ನಾವು ಹೆಚ್ಚುವರಿ ಅಲ ಅಲಾಟ್ಮೆಂಟ್ ಇರಲಿಲ್ಲ ಅಂದರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ನೀಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.